ಹಾಯ್, ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಮಗ ಕೂಡ ಎದ್ದು ಇವಾಗಿನ್ನೂ ಬಂದಿದ್ದಾನೆ, ಮಾವಿನಕಾಯಿ ತಿಂತಿದ್ದಾನೆ ಆಲ್ರೆಡಿ. ಇವನು ಇವತ್ತೇನು ಕೆಲಸ ಮಾಡಿದ್ದ ಅಂದರೆ, ಲೈಟರ್ ತೊಗೊಂಡೋಗಿ ವಾಷಿಂಗ್ ಮಿಷಿನಲ್ಲಿ ಹಾಕ್ಬಿಟ್ಟಿದ್ದಾನೆ. ನಮ್ಮ ಅಮ್ಮಂಗೆ ಗೊತ್ತಿಲ್ಲದಲೇ ಆನ್ ಮಾಡಿ ಸಡನ್ನಾಗಿ ಏನೋ ಸೌಂಡ್ ಬರ್ತಿದೆಯಲ್ಲ ಅಂತ ಹೇಳಿ ಮತ್ತೆ ಆಫ್ ಮಾಡಿ ತಕ್ಕೊಂಡಿದ್ದಾರೆ. ಏನು ಆ ಥರನ ಮಾಡೋದು? ಆ ಆ ಥರನ ಮಾಡೋದು? ಬಾ ಇಲ್ಲ ಸಿ, ಬಾ ಇಲ್ಲಿಂದ ಬಾ, ಹತ್ತು ಹತ್ತು. ಹ್ಞೂ, ಈಗ ಹಾಯ್ ಮಾಡ್ತಾನೆ ನೋಡಿ ಎಲ್ರಿಗೂ. ಹಾಯ್ ಮಾಡಿ, ಮುತ್ತು ಕೊಡಿ, ಮುತ್ತು ಕೊಡಿ ಅವರಿಗೆ, ಮುತ್ತು ಕೊಡಿ. ಹ್ಞೂ, ಗುಡ್ ಬಾಯ್, ಗುಡ್ ಬಾಯ್. ಇವಾಗ ತಂಗಿ ಪಾಪು ಹತ್ರ ಹೋಗಿ ಅವಳಿಗೆ ತೀಟೆ ಮಾಡೋದೇ ಕೆಲಸ, ಮಲ್ಕೊಳ್ಳೋವರೆಗೂ ಅದೇ ಕೆಲಸ. ಇವನ್ನ ನಾವು ಹಿಡಿತಾ ಇರಬೇಕು. ಇವತ್ತು ಇವನೇನೆಲ್ಲೆಲ್ಲ ತೀಟೆ ಮಾಡ್ತಾನೆ ಅಂತ ಹೇಳಿ ತೋರಿಸ್ತೀನಿ, ಯಾವ ಥರ ಅವಳನ್ನ ಇವನ್ನ ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಹಾಗೆ ಇನ್ನೊಂದು, ನೀವೇನಕ್ಕೆ ಯಾವಾಗಲೂ ಹಣೆಗೆ ಇಟ್ಕೊಂಡಿರೋದಿಲ್ಲ ಅಂತ ಎಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತೀರ. ಹಣೆಗೆ ಸ್ಟಿಕ್ಕರ್ ಇಟ್ರೂ ಬಿದ್ದೋಗುತ್ತೆ, ಏನೇ ಇಟ್ಕೊಂಡಿದ್ರು ಅದು ಸ್ವೆಟ್ಟಾಗಿ ಹೊರ್ಟೋಗುತ್ತೆ. ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತೀನಿ ನಾನು. ಎಲ್ಲ ಬ್ರೀಸ್ಟ್ ಫೀಡಿಂಗ್ ಮಾಮ್ಸಿಗೆ ಗೊತ್ತಿರುತ್ತೆ ಅದು. ತುಂಬಾ ಸ್ವೆಟ್ ಆಗ್ತಾ ಇರ್ತೀವಿ ಯಾವಾಗಲೂ ಕೂಡ, ಎಷ್ಟು ಸಲ ಅಂತ ಇಟ್ಕೊಳ್ಳೋದು. ಹಾಗೂ ಕುಂಕುಮನ ಇಟ್ಕೊಳ್ತೀನಿ, ಅದು ಕೂಡ ಅಷ್ಟೇ. ಮಾವಿನಕಾಯಿ ನನಗೆ ಬೇಡ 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 ಬೇಡ. ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ, ಮಾವಿನಕಾಯಿ ಸಿಗ್ತಾ ಇದೆ ಇನ್ನೂ ನಮ್ಮೂರಲ್ಲಿ, ಹಣ್ಣು ಇನ್ನೂ ಸಿಗ್ತಾ ಇಲ್ಲ, ಸ್ಟಾರ್ಟ್ ಆಗಿಲ್ಲ. ಇವತ್ತಿನ ಬೆಳಗಿನ ತಿಂಡಿಗೆ ನುಗ್ಗೆ ಸೊಪ್ಪಿನ ಚಿತ್ರಾನ್ನ ಮಾಡ್ತಾ ಇದ್ದಾರೆ. ಹೆಂಗಿರುತ್ತೆ ಟೇಸ್ಟು ಅಂತ ಗೊತ್ತಿಲ್ಲ, ಏಕೆಂದರೆ ಸುಮಾರು ವರ್ಷನೇ ಆಗೋಗಿದೆ ನುಗ್ಗೆ ಸೊಪ್ಪಿನ ಚಿತ್ರಾನ್ನ ತಿಂದು. ಈ ಸಲ ಬಾಣಂತನದಲ್ಲಿ ಏನು ತಿಂದಿಲ್ಲ. ಲಾಸ್ಟ್ ಟೈಮ್ ಪ್ರಿಯಾಂಶ್ ಬಾಣಂತನದಲ್ಲಿ ತಿಂದಿದ್ದೆ ಅಂತ ಅನಿಸುತ್ತೆ, ನೆನಪಿಲ್ಲ. ನೋಡೋಣ ಇವತ್ತು ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ.
ನನ್ನ ಮಗ ಯಾವಾಗಲೂ ವಾಷಿಂಗ್ ಮಿಷಿನ್ ಹತ್ರ ಹೋಗ್ತಾ ಇರ್ತಾನೆ. ಅದು ಆನ್ ಮಾಡಿದ್ದಾಗ ಮಾತ್ರ ಸ್ವಲ್ಪ ಹೆದರ್ಕೊಂಡು ಹೋಗೋದಿಲ್ಲ, ಬಟ್ ಆದರೂ ಕೂಡ ಯಾವಾಗಲೂ ಅದನ್ನು ಡೋರ್ ಓಪನ್ ಮಾಡೋದು ಹಾಕೋದು ಮಾಡ್ತಿರ್ತಾನೆ. ಅದಕ್ಕೆ ಅಲ್ಲಿ ಒಂದು ಪ್ರೆಷರ್ ಕುಕ್ಕರ್ನ ಇಟ್ಟಿರ್ತೀವಿ. ಏನಕ್ಕಂದರೆ ಅವ್ನು ಕುಕ್ಕರಿಗೆ ತುಂಬ ಭಯಪಡ್ತಾನೆ. ಅದಕ್ಕೋಸ್ಕರ ಯಾವಾಗಲೂ ಅವನೇನಾದರೂ ಗಲಾಟೆ ಮಾಡಲಿ ಅದನ್ನು ತೋರಿಸಿದ್ರೆ ಸುಮ್ಮನೆ ಆಗ್ತಾನೆ. ಇಲ್ಲಿ ನೋಡಿ ನನ್ನ ಪಾಪುನ ಎಷ್ಟು ಗಲಾಟೆ ಮಾಡಿ ರೋಸ್ತಾ ಇದ್ದಾನೆ ಅಂತ ಹೇಳಿ. ಯಾವಾಗಲೂ ಅಷ್ಟೇ ಅವಳ ಹತ್ರನೇ ಹೋಗೋದು, ಅವಳಿಗೆ ಕೈ ಕೈ ಕಾಲು ಎಳೆಯೋದು ಎಲ್ಲ ಮಾಡ್ತಾನೆ. ಒಬ್ಬರಾದರೂ ಕಂಪಲ್ಸರಿ ಅವಳ ಹತ್ರ ಕೂತ್ಕೊಂಡೇ ಇರಬೇಕು. ಅವಳ ಪಾಡಿಗೆ ಅವಳು ಆಡ್ತಿದ್ರು ಇವನು ಎಲ್ಲಿರ್ತಾನೆ ಅಂತ ಹೇಳಿ ನಾವು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಹುಷಾರಲ್ಲಿ ನಾವಿರಬೇಕು ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಬೇಕು ಅಂತಂದರೆ.
ಅದರಲ್ಲೂ ಇಂಥ ಒಂದು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಆಗಿರಲಿ ಮಕ್ಕಳಿಗೆ, ಸ್ವಲ್ಪ ದೊಡ್ಡವರೇ ಆಗಿದ್ರೂ ಅವ್ರು ಏನಾದರೂ ಒಂದು ತೀಟೆನ ಮಾಡ್ತಾನೆ ಇರ್ತಾರೆ. ಇವನಿಗೆ ಏನೇ ತಿನ್ನೋದಕ್ಕೆ ಕೊಟ್ರು ಕೂಡ ತೊಗೊಂಡೋಗಿ ಅವಳಿಗೆ ತಿನ್ಸೋದಕ್ಕೆ ಹೋಗೋದು, ದಾಳಿಂಬೆ ಕಾಳಾಗಿರ್ಬೋದು, ಎಲ್ಲ ಹಣ್ಣನ್ನು ಅವಳಿಗೆ ತಿನ್ಸೋದಕ್ಕೆ ಹೋಗ್ತಾನೆ ಫಸ್ಟು. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಒಬ್ಬರು ಅಮ್ಮ ಇಲ್ಲ ನಾನು ಅಲ್ಲೇ ಕೂತಿರ್ತೀವಿ. ಇದು ನೋಡಿ, ಅಡುಗೆ ಮನೆಯಲ್ಲಿನೇ ಅವನು ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈಮ್ ಪಾಸು ಅಡುಗೆ ಮನೆಯಲ್ಲೇ ಮಾಡ್ತಾನೆ ಅವ್ರ ಅಜ್ಜಿ ಜೊತೆಯಲ್ಲಿ. ಬೆಳಿಗ್ಗೆ ಎದ್ದಾಗ ಅಜ್ಜಿ ಏನೇನೆಲ್ಲ ಕೆಲಸ ಮಾಡ್ಕೊಳ್ಳುತ್ತೆ ಅಲ್ಲಿನೇ ಕೂರಿಸ್ಕೊಂಡು ಈ ಥರ ಆಟ ಆಡಿಸ್ಕೊಂಡು ಅವ್ರ ಕೆಲಸಗಳ್ನ ಅವ್ರು ಮಾಡ್ಕೊಳ್ತಾರೆ. ನಾನು ಪಾಪುನ ನೋಡ್ಕೊಳ್ಳೋದು, ಇಲ್ಲ ಅಂತಂದರೆ ನಾವು ಸ್ವಲ್ಪ ಬೆಳಗ್ಗೆ ಲೇಟಾಗಿಯೇ ಎದ್ದೇಳ್ತೀವಿ. ನೈಟ್ ಏನಾದರೂ ನಿದ್ದೆ ಮಾಡಿಲ್ಲ ಪಾಪು ಅಂತ ಅಂದಾಗ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಆಗುತ್ತೆ ಎದ್ದೇಳೋಷ್ಟರಲ್ಲಿ. ಸೊ ಅಷ್ಟೊತ್ತವರೆಗೂ ನಮ್ಮಮ್ಮನೇ ನೋಡ್ಕೊಳ್ತಾ ಇರುತ್ತೆ. ಇವತ್ತು ತಿಂಡಿ ಹೇಳಿದ್ನಲ್ಲ, ನುಗ್ಗೆ ಸೊಪ್ಪಿನ ಚಿತ್ರಾನ್ನ, ಇದನ್ನು ತೊಗೊಂಡು ಬಂದು ಇವಾಗ ರೆಡಿಯಾಗಿತ್ತು ತಿನ್ನಿಸೋದಕ್ಕೆ ಅಂತ ಹೇಳಿ ಇಷ್ಟು ತಿಂಡಿ ಮೊಸರು ಎಲ್ಲದನ್ನು ಕೂಡ ಹಾಕ್ಕೊಂಡು ಬಂದಿದ್ದೀನಿ. ಮೊಸರು ಜೊತೆಯಲ್ಲಿ ತಿಂತಾನೆ. ಮೊಸರನ್ನ ಮಕ್ಕಳಿಗೆ ಈ ರೀತಿ ಬೆಳೆಯುವಂಥ ಮಕ್ಕಳಿಗೆ, ಚಿಕ್ಕವರಿಗೆ ನೀವು ಒಂದು ವರ್ಷದಿಂದ ಕೂಡ ಕೊಡ್ಬೋದು ಮೊಸರನ್ನ, ಏನೂ ಕೋಲ್ಡ್ ಆಗೋದಿಲ್ಲ. ತುಂಬ ತಪ್ಪು ಕಲ್ಪನೆ ಮೊಸರನ್ನ ಕೊಟ್ಟರೆ ಮಕ್ಕಳಿಗೆ ಶೀತ ಆಗಿಬಿಡುತ್ತೆ ಅಂತ ಹೇಳಿ. ಮಗುವಿನ ಗಟ್ ಹೆಲ್ತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಒಂದು ತುಂಬ ಸಪೋರ್ಟ್ ಆಗಿರುವಂಥ ಒಂದು ಫುಡ್ ಅಂತಂದರೆ ಮೊಸರು. ಮೊಸರನ್ನ ತಿಂದಾಗ ಮಗುವಿನ ಗಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಕಂಪಲ್ಸರಿಯಾಗಿ ದಿನಕ್ಕೆ ಒಂದು ಸಲ ಆದರೂ ಮೊಸರನ್ನ ಕೊಡಿ. ನಾನು ಡೈಲಿ ಫುಡ್ನಲ್ಲಿ ಒಂದು ಸಲ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಆಗಲಿ ಸಾಯಂಕಾಲ ಆಗಲಿ ಒಂದು ಸಲ ಮೊಸರು ಇದ್ದೇ ಇರುತ್ತೆ. ಮತ್ತು ಮಜ್ಜಿಗೆ ಕೂಡ ಅಷ್ಟೇ, ಅವನಿಗೆ ತುಂಬ ಬಾಡಿ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ಮಜ್ಜಿಗೆನೂ ಕೂಡ ಒಂದು ದಿನಕ್ಕೆ ಒಂದು ಸಣ್ಣ ಲೋಟದಷ್ಟು ಮಜ್ಜಿಗೆನ ಕೂಡ ಕುಡಿಸ್ತೀನಿ. ಹಾಗೆಯೇ ಲಾಸ್ಟು ತುಂಬ ಜನ ಕಮೆಂಟ್ ಮಾಡಿದ್ರಿ, ಆರ್ ಒ ಪಿ ಬಗ್ಗೆ ಹೇಳಿ, ಏನೂ ಅಪ್ಡೇಟೇ ಮಾಡಲಿಲ್ಲ, ಆರ್ ಒ ಪಿ ಮತ್ತೆ ತೋರಿಸಿದ್ದೀರಾ ಏನು, ಅದ್ರ ಬಗ್ಗೆ ಏನು ಮತ್ತು ವೀಡಿಯೋಸ್ಗಳನ್ನ ಹಾಕಿಲ್ಲ ನೀವು ಅಂತ ಹೇಳಿ. ಆರ್ ಒ ಪಿ ಅನ್ನುವಂಥದ್ದು ಅದು ಏನು ಕಾಯಿಲೆ ಅಂತ ಅಲ್ಲ, ಅದು ಅಂದರೆ ಅದು stage one two three four five ಅಂತ ಇರುತ್ತೆ. ಸ್ಟೇಜ್ ಒನ್ ಅಂದರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಮತ್ತು ಅದು ಝೀರೋ ಆಗೋವರೆಗೂ ವೆಯ್ಟ್ ಮಾಡಬೇಕು ಅಷ್ಟೇ. ಸ್ಟೇಜ್ ತ್ರೀ ಅಂದರೂ ಕೂಡ ಅಷ್ಟೇ, ಟೂ ಆಗಿ ಮತ್ತು ಒನ್ ಆಗಿ ಮತ್ತು ಝೀರೋ ಆಗೋವರೆಗೂ ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ತೋರಿಸ್ಕೊಳ್ಬೇಕಾಗತ್ತೆ. ಮತ್ತು ಅದರ ಅಗತ್ಯ ಇರೋದಿಲ್ಲ. ಒಂದು ಕಣ್ಣಿನ ನರ ಎಡ್ಜ್ವರೆಗೂ ಬೆಳ್ಕೊಳ್ಬೇಕು. ಆ ಏನಾದರೂ ಸಮಸ್ಯೆ ಇದ್ದರೆ ಅದು ಲೇಸರ್ ಟ್ರೀಟ್ಮೆಂಟನ್ನು ಕೊಡಿಸ್ಕೊಳ್ಬೇಕಾಗುತ್ತೆ. ಏನೂ ಸಮಸ್ಯೆ ಇಲ್ಲ ಅಂದಾಗ ಅಲ್ಲಿಗೆ ಕ್ಲೋಸು, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿಗೆ ಅದರ ಒಂದು ತೊಂದರೆ ಏನೂ ಇಲ್ಲ ಅಂತ. ಮತ್ತು ಅದನ್ನು ರಿಪೀಟೆಡ್ಲಿ ಒಂದು ಸಲ ಝೀರೋ ಆದಮೇಲೆ ಮತ್ತೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅದು.
ಇದನ್ನು ಕಂಟಿನ್ಯೂಯೇಷನ್ ಏನು ಮಾಡ್ತಾ ಇರೋದು ಅಂತಂದರೆ, ಕಣ್ಣಿನ ನರದ ಬೆಳವಣಿಗೆನ ಆರ್ ಒ ಪಿ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಮತ್ತು ಕಣ್ಣಿನ ದೃಷ್ಟಿ, ನೋಡುವಂಥ ದೃಷ್ಟಿ ಯಾವ ರೀತಿ ಇದೆ ಅನ್ನೋದನ್ನು ಇನ್ನೊಂದು ಸಲ ನಾವು ಬೆಂಗಳೂರಿಗೆ ಹೋಗಿ ನಾರಾಯಣ ನೇತ್ರಾಲಯದಲ್ಲಿ ತೋರಿಸ್ಬೇಕಾಗತ್ತೆ. ನಾವೀಗ ನೆಕ್ಸ್ಟು ಅದನ್ನು ಮಾಡಬೇಕು. ಯಾಕಂದರೆ ನನ್ನ ಮಗಳಿಗೆ ಆರ್ ಒ ಪಿ ಪ್ರಾಬ್ಲಮ್ ಏನೂ ಇಲ್ಲದೇ ಇರೋದ್ರಿಂದ ನಾವು ನೆಕ್ಸ್ಟು ಕಣ್ಣಿನ ದೃಷ್ಟಿಯನ್ನು ತೋರಿಸ್ಕೊಳ್ಳೋದಕ್ಕೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಅದು ಡಾಕ್ಟರ್ ಸಜೆಸ್ಟ್ ಮಾಡಿರುವಂಥದ್ದಲ್ಲ, ನಾವೇ ವಾಲಂಟಿಯರಾಗಿ ಹೋಗ್ತಾ ಇರುವಂಥದ್ದು. ಒಂದು ಸಲ ತೋರಿಸೋದ್ರಿಂದ ಏನೂ ಪ್ರಾಬ್ಲಮ್ ಇರೋದಿಲ್ಲ ಅಲ್ವಾ ಅಂತ ಹೇಳಿ. ಹಾಗೆಯೇ ಮಕ್ ಒಂದು ಮಕ್ಕಳಿಗೆ ಹದಿನೈದು ವರ್ಷದ ಒಳಗಡೆನೆ ಏನೇ ಕಣ್ಣಿನ ಸಮಸ್ಯೆ ಇದ್ರೂ ಕೂಡ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಇರುವಂಥದ್ದು. ಅದಾದಮೇಲೆ ಯಾವುದೇ ರೀತಿಯಾಗಲೂ ಕೂಡ ಆ ಸಮಸ್ಯೆಗಳನ್ನು ಬೇಗ ಸರಿಪಡಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಪ್ರತಿಯೊಬ್ಬ ಕಣ್ಣಿನ ಡಾಕ್ಟರ್ ಕೂಡ ಹೇಳ್ತಾರೆ. ಹಾಗಾಗಿ ಹದಿನೈದು ವರ್ಷದ ಒಳಗಡೆ ನಿಮ್ಮ ಮಕ್ಕಳು ಹತ್ತು ತಿಂಗಳಿಗೆ ಹುಟ್ಟಿರಲಿ, ಒಂದು ಸಲ ಡಾಕ್ಟರ್ಗೆ ತೋರಿಸಿ ನಮ್ಮ ಮಕ್ಕಳ ಕಣ್ಣು ಆರೋಗ್ಯವಾಗಿದ್ದಾವ, ತುಂಬ ಚೆನ್ನಾಗಿ ಎಲ್ಲವುದು ಕೂಡ ಕ್ಲಿಯರ್ ಆಗಿದೆಯಾ ಅಂತ ಹೇಳಿ. ನೋಡಿ ಇಲ್ಲಿ ಎಷ್ಟು ಗಲಾಟೆ ಮಾಡ್ತಿದ್ದಾನೆ ನನ್ನ ಮಗ ಅಂತ ಹೇಳಿದ್ರೆ, ಅವಳನ್ನು ಒಂದು ಕ್ಷಣ ಕೂಡ ಒಬ್ಬನೇ ಒಳಗಡೆ ಬಿಟ್ಟಿರೋದೇ ಇಲ್ಲ. ಹಠ ಅಂದರೆ ಹಠ ಮಾಡ್ತಿರ್ತಾನೆ, ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಅವಳಿಗೇನಾದರೂ ತಿನ್ಸೋದಕ್ಕೆ ಹೋದಾಗ ಕೈ ಹಿಡಿದ್ರು ಕೂಡ ಅಷ್ಟಕ್ಕೇ ಅಳೋವಂಥದ್ದು, ಹಠ ಮಾಡೋದು, ಜೋರಾಗಿ ಬಿದ್ದು ಒದ್ದಾಡೋದು ಎಲ್ಲದನ್ನು ಕೂಡ ಮಾಡ್ತಾನೆ ಅವನು.
ಪ್ರಿಯಾಂಶ್ಗೆ ಅವರಜ್ಜಿ ಊಟ ಮಾಡಿಸ್ತಿದ್ದಾರೆ. ನನಗೆ ಇಲ್ಲಿ ತುಪ್ಪ ಕಾಸೋ ಕೆಲಸ ಕೊಟ್ಟಿದ್ದಾರೆ. ಇದು ಎಮ್ಮೆ ಬೆಣ್ಣೆ, ಆಲ್ಮೋಸ್ಟ್ ಎರಡು ಕೆ ಜಿ ಅಷ್ಟಿದೆ ಕರೆಕ್ಟಾಗಿ. ಏನು ನೀವು ಯಾವಾಗಲೂ ತುಪ್ಪ ಮಾಡ್ತಾನೇ ಇರ್ತೀರ ಮನೆಯಲ್ಲಿ ಅಂತ ಕೇಳ್ಬೋದು. ತುಂಬ ಎಲ್ಲ ಅಡುಗೆಗಳಿಗೂ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಪ್ಪ ತಿಂತೀವಿ. ಸೊ ಅಪ್ಪ, ಅಮ್ಮ, ನಾನು, ಪ್ರೇಯಾಂಶು ಎಲ್ಲರೂ ಕೂಡ ತುಪ್ಪ ತಿಂತೀವಿ. ಸೊ ಹಾಗಾಗಿ ತುಪ್ಪ ಬೇಗ ಖಾಲಿ ಆಗುತ್ತೆ. ಈಗ ಜಾತ್ರೆ ಇದೆ ನಮ್ಮೂರಲ್ಲಿ ಇನ್ನೊಂದು ಸ್ವಲ್ಪ ದಿನಕ್ಕೆ. ಸೊ ಅದಕ್ಕೋಸ್ಕರ ಇವಾಗಲೇ ಸ್ವಲ್ಪ ಜಾಸ್ತಿ ತುಪ್ಪನ ಕಾಯಿಸ್ತಾ ಇದ್ದೀವಿ. ಅಂದರೆ ಪೊಂಗಲ್ ಮಾಡಿದ್ರೆ ಅದಕ್ಕೆ ಎಣ್ಣೆ ತುಂಬಾ ಕಡಿಮೆ ಹಾಕ್ತೀನಿ, ತುಪ್ಪನೇ ಜಾಸ್ತಿ ಹಾಕ್ತೀನಿ. ತುಪ್ಪದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲು ತುಂಬ ಕಡಿಮೆ ಇರೋವಂಥದ್ದು. ತುಪ್ಪ ತಿಂದರೆ ದಪ್ಪ ಆಗ್ಬಿಡ್ತೀವಿ, ತುಂಬ ವೆಯ್ಟ್ ಗೇನ್ ಆಗ್ತೀವಿ ಅನ್ನೋದೆಲ್ಲ ತುಂಬಾ ರಾಂಗು. ಡೈಲಿ ಅಡುಗೆ ತಿಂಡಿ ಎಲ್ಲದರಲ್ಲೂ ಕೂಡ ತುಪ್ಪ ಮಿಸ್ ಆಗೋದಿಲ್ಲ. ಅನ್ನ ಸಾಂಬಾರು ತಿನ್ನೋವಾಗಲೂ ಕೂಡ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೇ ತಿನ್ನೋವಂಥದ್ದು. ಸೊ ನೋಡಿ, ಇಷ್ಟು ದೊಡ್ಡ ಬಾಕ್ಸಲ್ಲಿ ಒಂದು ಬಾಕ್ಸ್ ಕಂಪ್ಲೀಟಾಗಿ ಹಾಕ್ತಾಯಿದ್ದೀನಿ. ಫ್ರಿಡ್ಜ್ನಲ್ಲಿ ಇಟ್ಟಿದ್ದಕ್ಕೆ ಸ್ವಲ್ಪ ಗಟ್ಟಿಯಾಗಿತ್ತು. ಸೊ ಸ್ವಲ್ಪ ಹೊತ್ತು ಆಚೆ ತೆಗೆದಿಟ್ಟು ಈಗ ಸ್ಪೂನಲ್ಲಿ ತೆಗ್ದು ಹಾಕ್ತಾಯಿದ್ದೀನಿ.
ಇದನ್ನು ಹೆಂಗೆ ಕಾಯಿಸೋದು ಅಂತ ತುಂಬ ಸಲ ನಾನು ಆಲ್ರೆಡಿ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಒಂದು ಎಷ್ಟು ತುಪ್ಪನ ಕಾಯಿಸ್ತಾ ಇದ್ದೀರಾ, ಬೆಣ್ಣೆ ಒಂದು ಎರಡು ಕೆ ಜಿ ತೊಗೊಂಡಿದ್ದೀರಾ ಅಂದರೆ ಒಂದು ಎಲ್ಕು ಅಂದರೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬರುತ್ತಲ್ಲ, ಅಷ್ಟು ಕಂಪ್ಲೀಟಾಗಿ ಅದೇ ಜಜ್ಜಿ ಸಿಪ್ಪೆನ ತೆಗೆದು ಇದರಲ್ಲಿ ಹಾಕ್ಕೊಳ್ತೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇವತ್ತು ಸ್ವಲ್ಪ ನುಗ್ಗೆ ಸೊಪ್ಪಿದೆ, ಹಾಗಾಗಿ ನುಗ್ಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ವೀಳ್ಯದೆಲೆ, ವೀಳ್ಯದೆಲೆ ಇದ್ದರೆ ಕಂಪ್ಲೀಟಾಗಿ ಒಂದು ವೀಳ್ಯದೆಲೆನ ಹಾಕ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಕೆಲವರು ಉಪ್ಪು ಹಾಕೋದೇ ಇಲ್ಲ, ನಾವು ಸ್ವಲ್ಪ ಉಪ್ಪನ್ನು ಹಾಕ್ತೀವಿ. ಸ್ವಲ್ಪ ಒಂದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಒಂದರಿಂದ ಎರಡನ್ನ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯ ಪುಡಿನ ಹಾಕ್ತೀನಿ. ಹುರಿದು ಪುಡಿ ಮಾಡ್ಕೊಂಡಿರೋವಂಥ ಮೆಂತ್ಯ ಪೌಡರು. ಇದಿಷ್ಟನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಪ್ಪ ಯಾವ ರೀತಿ ಕಂಪ್ಲೀಟಾಗಿ ಕಾಯಿಸುವಂಥದ್ದು, ಮಳಮಳ್ಳಾಗಿ ಬರಬೇಕು. ಕೆಲವರು ತುಪ್ಪ ಕಾಯಿಸಿದಾಗ ಟೇಸ್ಟ್ ಚೆನ್ನಾಗಿರಲ್ಲ, ಅದು ಮರಳಾಗಿ ಇರೋದಿಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ಅದಕ್ಕೆ ನಾನು ಆಲ್ರೆಡಿ ವೀಡಿಯೋಸ್ನ ತುಂಬ ಅಪ್ಲೋಡ್ ಮಾಡಿದ್ದೀನಿ, ಯಾವ ಥರ ಅದು ಕಾಯಿಸ್ಬೇಕು ಅಂತ ಹೇಳಿ. ಪದೇ ಪದೇ ಅದನ್ನೇ ಶೇರ್ ಮಾಡ್ಕೊಳ್ತಿದ್ರೆ ನಿಮಗೂ ಕೂಡ ಬೋರ್ ಅನಿಸುತ್ತೆ. ಸೊ ನೋಡಿ, ಬೆಣ್ಣೆ ಎಲ್ಲ ತೆಗೆದಿಟ್ಟಿದ್ದೀನಿ. ಇಷ್ಟು ಕಂಪ್ಲೀಟಾಗಿ ಬೆಣ್ಣೆ ಆಗಿದೆ. ಸ್ವಲ್ಪ ಜಾಸ್ತಿ ಆಯಿತು ಈ ಪಾತ್ರೆಗೆ ಅನಿಸುತ್ತೆ. ಇದು ಉಕ್ಕು ಬರುತ್ತೆ ಸ್ವಲ್ಪ, ಅಂದರೆ ನೊರೆ ನೊರೆ ಥರ ಬಂದು ಆಚೆ ಬರುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ತಿರುಗಿಸ್ಕೊಳ್ತಾ ಇರಬೇಕು. ಸ್ಟಾರ್ಟಿಂಗಲ್ಲಿ ಫುಲ್ ಆಗಿಬಿಟ್ಟಿದೆ. ಅಮ್ಮನ್ನ ಒಂದ್ಸಲ ಕೇಳ್ತೀನಿ, ಇದರಲ್ಲೇ ಮಾಡಲಾ ಇಲ್ಲ ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಳ್ಳ ಅಂತ ಹೇಳಿ. ಸುಮ್ಮನೆ ಒಂದ್ಸಲ ನೊರೆ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆದರೆ ಏನು ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡ್ರು ಕೂಡ ಅದು ಉಕ್ಕೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಯಾವುದಕ್ಕೂ ಅಮ್ಮನ ಒಂದ್ಸಲ ಕೇಳಿಕೊಂಡು.
ನೋಡಿ, ಇಷ್ಟು ಬೆಣ್ಣೆ ಇದೆ, ಇನ್ನೂ ಇದರಲ್ಲಿ ಸ್ವಲ್ಪ ಇದೆ. ಇದರಲ್ಲೇ ಮಾಡೋದಕ್ಕೋದ್ರೆ ತುಂಬ ಜಾಸ್ತಿ ಆಗುತ್ತೆ ಅನಿಸ್ತಾ ಇದೆ. ಒಂದು ಸಲ ಕೇಳ್ಬಿಟ್ಟು ಬರ್ತೀನಿ. ಇವತ್ತು ಕುಶಾಲಿನಿಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸೊ ಸಿಂಪಲ್ಲಾಗಿ ಫೋಟೋಶೂಟ್ನ ಮಾಡ್ತಾಯಿದ್ದೀನಿ. ಅವನು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದ ಅಂತ ಹೇಳಿ ಅವನ್ನ ಅವ್ರ ಅಜ್ಜಿ ಹತ್ರ ಕೊಟ್ಟು ಈ ಥರಾಗಿ ಸಿಂಪಲ್ಲಾಗಿ ಮಾವಿನಕಾಯಿ ಸೀಸನ್ ಅಲ್ವಾ ಇವಾಗ, ಸೊ ಅದಕ್ಕೋಸ್ಕರ ಮಾವಿನಕಾಯಿನಲ್ಲೇ ಬರೆದ್ಬಿಟ್ಟು ಫೋರ್ ಅಂತ ಹೇಳಿ ಫೋಟೋಸ್ ಎಲ್ಲ ತಗೊಂಡೆ. ಇಲ್ಲಿ ನೋಡಿ, ಎಳ್ಳಿಕಾಯಿ ತಿಂತಾ ಇದ್ದಾನೆ ಅವನು. ಅವನು ನಿಂಬೆಕಾಯಿನೂ ಕೂಡ ತಿಂತಾನೆ. ತುಂಬ ಏನು ಬೇಡ ಅಂತ ಹೇಳಿ ಹುಳಿ ಅಂತ ಹೇಳಿ ಇದು ಮಾಡೋದಿಲ್ಲ. ನೋಡಿ, ಆ ಎಳ್ಳಿಕಾಯಿನೂ ಕೂಡ ತಗೊಂಡು ಅಲ್ಲೇ ಹೋಗ್ತಾ ಇದ್ದಾನೆ ಅವಳ ಹತ್ರ ತಿನ್ನಿಸೋದಕ್ಕೆ ಅಂತ ಹೇಳಿ. ಏನೇ ಕೊಡಲಿ ಅವಳಿಗೂ ಕೂಡ ಕೊಡಬೇಕು.
ಇವತ್ತು ಸಾಯಂಕಾಲ ಊಟಕ್ಕೆ ಅನ್ನ ಸಾಂಬಾರನ್ನ ಹಾಕ್ಕೊಂಡು ತಿನ್ನಿಸೋದಕ್ಕೆ ಟ್ರೈ ಮಾಡಿದೆ, ತಿನ್ನಲಿಲ್ಲ, ಒಂದು ತೊತ್ತು ಕೂಡ ತಿನ್ನಲಿಲ್ಲ. ಅದಕ್ಕೆ ಅಂತ ಹೇಳಿ ಬೇರೆ ಏನಾದರೂ ಮಾಡಿಕೊಟ್ರೆ ತಿಂತಾನೆ ಅಂತ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಪೊಂಗಲ್ ತಿನ್ನೋದಕ್ಕೆ ಬೇಜಾರಾಯಿತು ನೈಟ್ ಟೈಮಲ್ಲಿ. ಅದಕ್ಕೆ ಅಂತ ಹೇಳಿ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಹೇಳಿ ಕೇಳ್ತಾ ಇದ್ದೆ. ಹ್ಞೂ ಹ್ಞೂ ಅಂತ ಇದ್ದ, ಅವನಿಗೆ ಏನು ಅಂತ ಹೇಳಿ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಅವ್ನು ಪೊಂಗಲ್ಲು ಮತ್ತು ಅವಲಕ್ಕಿ ಉಪ್ಪಿಟ್ಟು ಇವೆರಡೂ ಕೂಡ ತುಂಬ ಇಷ್ಟಪಡ್ತಾನೆ. ಅವಲಕ್ಕಿಗೆ ಮೊಸರು ಹಾಕಿದ್ರೆ ಇನ್ನೂ ಇಷ್ಟಪಡ್ತಾನೆ. ಸಿಹಿ ಅವಲಕ್ಕಿ ಅವನೇನು ಇಷ್ಟಪಡೋದಿಲ್ಲ, ಅವ್ನು ಯಾವುದೇ ಥರ ಸ್ವೀಟ್ಸ್ ಕೂಡ ಇಷ್ಟಪಡೋದಿಲ್ಲ. ಏನೇ ಇರಲಿ ಅದರಲ್ಲಿ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು. ಆ ಬೋಂಡ ಆಗಿರ್ಬೋದು, ಪ್ರತಿ ತಿಂಡಿನಲ್ಲೂ ಖಾರ ಜಾಸ್ತಿಯಾಗಿ ಇಷ್ಟಪಟ್ಟು ತಿಂತಾನೆ. ನೋಡಿ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಅವಲಕ್ಕಿ ಉಪ್ಪಿಟ್ಟು. ಈ ಥರ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹುರುಳಿಕಾಯಿನ ಈ ಥರ ಸೈಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ರಾಸಾಗಿ. ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬೇಗ ಬೇಯೋದಿಲ್ಲ. ಅರ್ಧಂಬರ್ಧ ಬೆಂದಿರೋ ಅಂಥದ್ದನ್ನು ಮಕ್ಕಳಿಗೆ ಕೊಡಬಾರ್ದು. ಅವಲಕ್ಕಿನ ಒಂದು ಐದು ನಿಮಿಷ ನೆನೆಸಿ ಅದನ್ನು ನೀರನ್ನೆಲ್ಲ ಬಸಿದು ಸೈಡಲ್ಲೇ ಎತ್ತಿಟ್ಕೊಳ್ಬೇಕು ಒಂದು ಕಾಲು ಗಂಟೆ. ಆವಾಗ ಚೆನ್ನಾಗಿರುತ್ತೆ ಅವಲಕ್ಕಿಗಳು, ಒಂದಕ್ಕೊಂದು ಮುದ್ದೆ ಥರ ಅಂಟ್ಕೊಳ್ಳೋದಿಲ್ಲ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡಿಟ್ಕೊಂಡಿರೋಂಥ ಎಲ್ಲ ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ನಾನ್ ಸ್ಟಿಕ್ಕಲ್ಲಿ ಮಾಡೋದ್ರಿಂದ ಅವಲಕ್ಕಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಮುದ್ದೆ ಥರ ಆಗೋದಿಲ್ಲ. ಹಾಗೆ ಒಂದು ಬಾಣಲೆಗೆ ಕೂಡ ಅಂಟ್ಕೊಳ್ಳೋದಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ಸೇಮ್ ಫ್ರೈಡ್ ರೈಸ್ ಥರನೇ ಟೇಸ್ಟ್ ಇರುತ್ತೆ, ತಿನ್ನೋದಕ್ಕೆ ಕೂಡ ಬೇಜಾರಾಗೋದಿಲ್ಲ. ಕೆಲವೊಂದಷ್ಟು ಜನ ಅವಲಕ್ಕಿ ಉಪ್ಪಿಟ್ಟನ್ನ ಇಷ್ಟಪಡೋದಿಲ್ಲ, ಅಂಥವ್ರಿಗೆ ಇದನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ನಾನು next week R O P test ಎಲ್ಲ ಕ್ಲಿಯರ್ ಆಗಿರೋದ್ರಿಂದ ಬ್ಯಾಂಗ್ಳೂರಿಗೆ ನಾರಾಯಣ ನೇತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಅದರ ವೀಡಿಯೋಸ್ನ ಕೂಡ ನಾನು ಕಂಪ್ಲೀಟಾಗಿ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thanks for watching.